ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿಡನಾದರದಿ ಕೇಳುವುದು. ಜಾಗರ ಸ್ವಪ್ನಗಳೊಳು ವರಭೋಗಿ ಶಯನ ಬಹುಪ್ರಕಾರ ವಿಭಾಗಗೈಷಿ ನಿರಂಶ ಜೀವರ ಚಿತ್ಶರೀರವನು ಭೋಗವಿತ್ತು ಸುಷುಪ್ತಿ ಕಾಲದಿ ಸಾಗರವನದಿ ಕೂಡುವಂತೆ ವಿಯೋಗರಹಿತನು ಅಂಶಗಳ ಏಕತ್ರ ವೈರಿಸುವ. ವ್ಯಾಪ್ತಿ ಸಂಧಿಯ 8ನೆಯ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ಇಲ್ಲಿ ಒಂದು ಬಹಳ ವಿಲಕ್ಷಣವಾಗಿರತಕ್ಕಂತಹ, ಬಹಳ ಸೂಕ್ಷ್ಮವಾಗಿರತಕ್ಕಂತಹ ಪ್ರಮೇಯವನ್ನು ಜಗನ್ನಾಥದಾಸರು ತೆರೆದಿಡುತ್ತಾ ಇದ್ದಾರೆ. ಸಾಮಾನ್ಯವಾಗಿ ಪ್ರಸಿದ್ಧಿಯಲ್ಲಿ ಇಲ್ಲ ಇದು. ಆದರೆ ವೇದವ್ಯಾಸದೇವರು ಪುರಾಣಗಳಲ್ಲಿ ಹೇಳಿದ, ಶಾಸ್ತ್ರಗಳಲ್ಲಿಯೂ ಆಚಾರ್ಯರು ಹೇಳಿದ ಈ ಒಂದು ವಿಚಿತ್ರವಾದ ಪ್ರಮೇಯವನ್ನು ಈ ಪದ್ಯದಲ್ಲಿ ದಾಸರು ತೆರೆದಿಡ್ತಾ ಇದ್ದಾರೆ. ಏನು ಅಂದರೆ, ಚೇತನರಲ್ಲಿ ಎರಡು ಥರದ ಚೇತನರನ್ನು ವಿಭಾಗ ಮಾಡಿದ್ದಾರೆ. ಸಾತ್ವಿಕರು, ರಾಜಸರು, ತಾಮಸರು ಬೇರೆ, ಅದೊಂದು ಥರದ ವಿಭಾಗ. ಇನ್ನೊಂದು ಥರದ ವಿಭಾಗ ಶಾಸ್ತ್ರದಲ್ಲಿ ನಾವು ಕಾಣೋದೇನು ಅಂದರೆ, ಜೀವರು ಸಾಂಶರು, ನಿರಂಶರು ಅಂತ. ಸಾಂಶದೇವತೆಗಳು, ನಿರಂಶವನ ಚೇತನರು. ಹೀಗೆ ದೇವತೆಗಳೆಲ್ಲ ಸಾಂಶರು, ಅನೇಕ ಅಂಶಗಳಿಂದ ಅವರು ಕೂಡಿರ್ತಾರೆ. ಹಾಗಾಗಿ ಅವರಿಗೆ ಅನೇಕ ರೂಪಗಳು. ದೃಷ್ಟಾಂತಕ್ಕೆ ಹೇಳುವುದಾದರೆ, ಸೂರ್ಯ ಸೂರ್ಯಮಂಡಲದಲ್ಲಿ ತಾನು ನಿಯಾಮಕನಾಗಿದ್ದಾನೆ. ಅದೇ ರೀತಿ ಎಲ್ಲ ಚೇತನರ ಕಣ್ಣಿನಲ್ಲಿ ತಾನು ನಿಯಾಮಕನಾಗಿದ್ದಾನೆ. ಒಂದಂಶದಿಂದ ಸೂರ್ಯಲೋಕದಲ್ಲಿ ಇದ್ದರೆ ಪ್ರತಿಯೊಬ್ಬ ಚೇತನನ ಕಣ್ಣಿನಲ್ಲಿ ಒಂದೊಂದು ಅಂಶದಿಂದ ಇದ್ದಾನೆ. ಎಷ್ಟು ಜನ ಚೇತನರು? ಅನಂತ ಅನಂತ ಚೇತನರು. ಆ ಅನಂತ ಚೇತನರ ಕಣ್ಣುಗಳಲ್ಲಿ ಸೂರ್ಯ ಒಂದು ಅಂಶದಿಂದ ಇದ್ದಾನೆ. ಹೀಗೆ ಅನಂತಾಂಶಗಳಿಂದ ಕೂಡಿದವ ಸೂರ್ಯ.
ಹಾಗೆ ದೇವತೆಗಳು, ಚಂದ್ರ ಪ್ರತಿಯೊಬ್ಬರ ಕಿವಿಯಲ್ಲಿ ತಾನಿದ್ದಾನೆ. ಹೀಗೆ ತತ್ವಾಭಿಮಾನಿ ದೇವತೆಗಳು ವಿಶೇಷವಾಗಿ ನಮಗೆ ಚಿಂತನೆಗೆ ಬರಲಿಕ್ಕೆ ಸಾಧ್ಯ. ಅವರೆಲ್ಲ ಸಾಂಶ ದೇವತೆಗಳು, ಅನೇಕ ಅಂಶದಿಂದ ಎಲ್ಲಿ ಬೇಕಾದರೂ ಇರ್ತಾರೆ. ರಾಘವೇಂದ್ರ ಸ್ವಾಮಿಗಳವರು ನೋಡಿ, ಅವರ ವೃಂದಾವನಗಳೆಷ್ಟು, ನೂರಾರು ವೃಂದಾವನಗಳು, ಊರೂರಲ್ಲಿ ಅವರ ವೃಂದಾವನಗಳು. ಮೂಲ ಬೃಂದಾವನ ಮಂತ್ರಾಲಯದಲ್ಲಿ ಆದರೆ ಅನೇಕ ಬೃಂದಾವನಗಳು. ಆ ಬೃಂದಾವನಗಳಲ್ಲಿ ಎಲ್ಲ ಒಂದು ಕಡೆ ಒಂದೊಂದು ಅಂಶದಿಂದ ಅವರಿರ್ತಾರೆ, ಸಾಂಶರವರು. ಹಾಗಾಗಿ ಮೂಲ ವೃಂದಾವನ ನಾವು ಹಾಗಲ್ಲ, ಇಲ್ಲಿದ್ದರೆ ಅಲ್ಲಿ ಇರ್ಲಿಕ್ಕೆ ಬರೋಲ್ಲ, ಅಲ್ಲಿದ್ದರೆ ಇಲ್ಲಿ, ಮನೆಯಲ್ಲಿದ್ದರೆ ಮಠದಲ್ಲಿ ಇಲ್ಲ, ಮಠದಲ್ಲಿದ್ದರೆ ಮನೆಯಲ್ಲಿಲ್ಲ, ಎಲ್ಲೋ ಒಂದು ಕಡೆ ಇರ್ಬೋದು ನಾವಷ್ಟೇ. ಯಾಕೆ? ನಾವು ನಿರಂಶರು. ಆದರೆ ದೇವತೆಗಳೆಲ್ಲ ಸಾಂಶರವರು, ಅನೇಕ ಅಂಶಗಳಿಂದ ಕೂಡಿರ್ತಾರವರು. ಕಾರಣ ಅವರನ್ನು ಸಾಂಶರು ಅಂತ ಕರೆಯುತ್ತಾರೆ. ಹೀಗೆ ಜೀವರಲ್ಲಿ ಸಾಂಶರು, ನಿರಂಶರು ಅಂತ ಎರಡು ಥರದ ಚೇತನರನ್ನು ಶಾಸ್ತ್ರಗಳಲ್ಲಿ ನಾವು ಕಾಣ್ತೇವೆ. ಇಲ್ಲಿ ದಾಸರು ಹೇಳುವ ಈ ಸಾಂಶ ನಿರಂಶ ಜೀವಗಳ ಬಗ್ಗೆ ಅವರು ಹೇಳುವ ವಿಚಾರ ಬಹಳ ಸ್ವಾರಸ್ಯಕರವಾದದ್ದು. ಜಾಗರ ಸ್ವಪ್ನಗಳು ವರಭೋಗಿಶಯನ ಬಹುಪ್ರಕಾರ ವಿಭಾಗಗೈಸಿ. ಜಾಗೃತ ಅವಸ್ಥೆಯಲ್ಲಿ ಮತ್ತು ಸ್ವಪ್ನದಲ್ಲಿ ವಿಶೇಷವಾಗಿ ಅನುಭವಕ್ಕೆ ಬರತಕ್ಕಂಥದ್ದು. ಜಾಗೃತ ಅವಸ್ಥೆಯಲ್ಲಿ ಚೇತನ ಅವನು ಕೂಡ ಹೃದಯದಲ್ಲೇ ಇದ್ದಾನೆ, ಆದರೆ ಅವನ ವ್ಯಾಪ್ತಿ ಇಡೀ ದೇಹದಲ್ಲಿ ಉಂಟು ಅಲ್ವಾ? ಕಾಲಿಗೆ ಮುಳ್ಳು ಚುಚ್ಚಿದರೆ ತಕ್ಷಣ ಅವನಿಗೆ ಸಂವೇದನೆ ಆಗ್ತದೆ, ದುಃಖ ಆಗ್ತದೆ. ಮುಳ್ಳು ಚುಚ್ಚಿದರೆ, ಕಲ್ಲು ಎಡವಿದರೆ, ತಲೆಯ ಮೇಲೆ ಏನಾದರೂ ಬಿದ್ದರೆ ಚೇತನನಿಗೆ ಗೊತ್ತಾಗ್ತದೆ. ಚೇತನ ಇರೋದು ಹೃದಯದಲ್ಲಿ, ತಲೆಯ ಮೇಲೆ ಬಿದ್ದದ್ದು ಇಲ್ಲಿ ಸ್ಪರ್ಶ ಆದದ್ದು ಚೇತನನಿಗೆ ಹೇಗೆ ಅನುಭವಕ್ಕೆ ಬಂತು? ಕಾಲಿಗೆ ಮುಳ್ಳು ಚುಚ್ಚಿದರೆ ಹೃದಯದಲ್ಲಿದ್ದ ಚೇತನನಿಗೆ ಹೇಗೆ ಇದು ಜ್ಞಾನ ಆಯಿತು, ದುಃಖ ಆಯಿತು ಅಂತ ಚಿಂತನೆ ಹಿಂದೆ ನಡೆಯಿತು. ಇದು ನಡೆದಾಗ ಜೈನರು ಇದರ ಬಗ್ಗೆ ಹೇಳುವ ಗತಿ ಏನು ಗೊತ್ತಾ? ವಿದ್ಯೆ ಅನೇಕ ವಿದ್ಯೆಗಳಲ್ವಾ, ಆ ಜೈನರದ ಒಂದು ವಿದ್ಯೆ. ಅವರಂತಾರೆ, ಜೀವ ಸೂಕ್ಷ್ಮ ಅಲ್ಲ, ಜೀವ ಶರೀರ ಪ್ರಮಾಣ ಎಷ್ಟೋ ಅಷ್ಟು ಜೀವನ ಪ್ರಮಾಣ, ಸೂಕ್ಷ್ಮ ಅಲ್ಲ ಅಂತಾರೆ ಅವರು. ಆದರೆ ಒಂದು ಆಪತ್ತು ಅವರಿಗೆ ಬಗೆಹರಿಸ್ಲಿಕ್ಕೆ ಆಗದ್ದು. ಆನೆಯ ಚೇತನ ಅಷ್ಟು ದೊಡ್ಡ ಗಾತ್ರದ್ದು, ಆ ಚೇತನನಿಗೆ ಇರುವೆ ಜನ್ಮ ಬಂದರೆ ಆ ಗಾತ್ರ ಎಲ್ಲಿ ಹೋಯಿತು ಮತ್ತೆ? ಒಮ್ಮೆ ಆ ಗಾತ್ರ ಹೆಚ್ಚು ಕಡಿಮೆ ಅದಾಗಲ್ಲ. ಹಾಗಾಗಿ ಅದು ಸರಿಯಾದ ಸಿದ್ಧಾಂತ ಅಂತ ಹೇಳಲಿಕ್ಕಾಗಲ್ಲ. ಆದ್ದರಿಂದ ಚೇತನ ಸೂಕ್ಷ್ಮ, ಬಹಳ ಅಣುಗಿಂತ ಅಣುವಾಗಿರತಕ್ಕಂಥವ ಹೃದಯದಲ್ಲಿದ್ದಾನೆ. ಮತ್ತು ನನಗೆ ಸಂವೇದನೆ ಹೇಗೆ, ದೇಹದಲ್ಲಿ ಆಗುವ ಪ್ರತಿಯೊಂದರ ಅನುಭವ ಅವನಿಗೆ ಕೈಯಲ್ಲಾಗ್ಬೋದು, ಕಾಲಿಗಾಗ್ಬೋದು, ತಲೆ ಮೇಲೆ ಆಗ್ಬೋದು, ದೇಹದ ಯಾವುದೇ ಅವಯವದಲ್ಲಿ ಏನೇ ಆದರೂ ಆ ಚೇತನನಿಗೆ ಅನುಭವಕ್ಕೆ ಬರ್ತದೆ. ಹೇಗೆ ಬರ್ತದೆ ಇದು ಅಂದರೆ, ಚೇತನ ಪ್ರಕಾಶರೂಪನಾಗಿದ್ದು ಆ ಸಂವೇದನೆಗಳನ್ನು ಪಡೀತಾನೆ ಅಂತಾರೆ ಶಾಸ್ತ್ರಕಾರರು. ಹಣತೆ ರೂಮಿನಲ್ಲಿ ಎಲ್ಲೋ ಒಂದು ಕಡೆ ದೀಪ ಹಚ್ಚಿಟ್ರೆ ದೀಪ ಒಂದು ಕಡೆ ಇರ್ತದೆ, ಮಧ್ಯದಲ್ಲಿಯೋ ಎಲ್ಲೋ ಒಂದು ಮೂಲೆಯಲ್ಲಿಯೋ ದೀಪ ಹಚ್ಚಿಟ್ರೆ ದೀಪದ ಬೆಳಕು ಕೋಣೆ ತುಂಬ ತುಂಬಿರ್ತದೆ ಅಲ್ವಾ? ದೀಪ ಒಂದೇ ಕಡೆ ಇದ್ದರೂ ಕೂಡ ಅದರ ಬೆಳಕು ಇಡೀ ರೂಮಿನ ತುಂಬ ತುಂಬಿರ್ತದೆ. ಹಾಗೆ ಚೇತನ ಹೃದಯದಲ್ಲಿ ಇದ್ದರೂ ಕೂಡ ಪ್ರಕಾಶತಃ ಇಡೀ ದೇಹದಲ್ಲಿ ವ್ಯಾಪ್ತನಾಗಿದ್ದಾನೆ. ಹಾಗಾಗಿ ಆ ಸಂವೇದನೆಗಳನ್ನು ಅವನು ಪಡೆಯುತ್ತಾನೆ. ಈ ಪ್ರಕಾಶ ಕೊಟ್ಟು ಈ ಅನುಭವಗಳನ್ನು ಭಗವಂತನೇ ಕೊಡ್ತಾ ಇದ್ದಾನೆ. ಜಾಗ್ರತ ವ್ಯವಸ್ಥೆ ನಿರಂಶ ಅವನು. ನಿರಂಶನು ಒಂದೇ ರೂಪದಿಂದ ಇಲ್ಲಿ ಹೃದಯದಲ್ಲಿದ್ದರೆ ಎಲ್ಲ ಸಂವೇದನೆಗಳನ್ನು ಪ್ರಕಾಶ ರೂಪದಿಂದ ದೇಹದಲ್ಲಿ ವ್ಯಾಪ್ತಿಯನ್ನು ಕೊಟ್ಟು ಭಗವಂತ ಆ ಅನುಭವಗಳನ್ನು ಕೊಡ್ತಾ ಇದ್ದಾನೆ. ಇದೊಂದು ರೀತಿ. ಆದರೆ ಸ್ವಪ್ನದಲ್ಲಿ ವಿಭಿನ್ನ ಇದು. ಸ್ವಪ್ನದಲ್ಲಿ ಬಹಳ ವಿಚಿತ್ರವಾದ ವ್ಯಾಪಾರವನ್ನು ಭಗವಂತ ಮಾಡಿಸ್ತಾನೆ. ವ್ಯಾಸರಂತಾರೆ ಒಂದು ಕಡೆ, ಅನಂತಸ್ಯಾಪಿ ಜೀವಸ್ಯ ಅನಂಶಸ್ಯಾಪಿ ಜೀವಸ್ಯ ವಿಭಾಗಂ ಬಹುಧಾ ಹರಿಹಿ ಕೃತ್ವಾ ಭೋಗಾನ್ ಪ್ರದಾಯೈವ ಚೈಕಮಾಪದ್ಯತೆ ಪುನಃ ಅಂತ ವೇದವ್ಯಾಸದೇವರ ಮಾತು. ಅನಂತಸ್ಯ ಅನಂಶಸ್ಯಾಪಿ ಜೀವಸ್ಯ, ಜೀವ ನಿರಂಶ ಆದರೂ ಬಹುಧಾ ಹರಿಹಿ ವಿಭಾಗಂ ಕೃತ್ವ, ನಿರಂಶರಾದ ಜೀವರನ್ನು ಅವರನ್ನು ವಿಭಾಗ ಮಾಡಲಿಕ್ಕೆ ಬರಲ್ಲ ಲೆಕ್ಕಾಚಾರ. ಶಾಸ್ತ್ರದ ಪ್ರಕಾರ ಅವನ ಅಚ್ಛೇದ್ಯ ಅಭೇದ್ಯ, ಅವನು ನೀರಿನಲ್ಲಿ ಹಾಕಿದರೆ ತೊಳೆಯೋಲ್ಲ, ಅವನನ್ನು ಸುಡ್ತೇನೆ ಅಂದರೆ ಸುಡಲ್ಲ, ಕತ್ತರಿಸ್ತೇನೆ ಅಂದರೆ ಕತ್ತರಿಸ್ಲಿಕ್ಕೆ ಬರಲ್ಲ. ಹೀಗೆ ಜೀವನ ಸ್ವರೂಪ ಇಂಥದ್ದು ಅಂತ ಗೀತೆಯಲ್ಲೆಲ್ಲ ಭಗವಂತ ಅಚ್ಛೇದ್ಯೋಯಂ ಅದಾಹ್ಯೋಯಂ ಅಕ್ಲೇದ್ಯೋಯಂ ಅಂತ ಜೀವನ ಬಗ್ಗೆ ಕೃಷ್ಣ ಹೇಳಿದ್ದಾನೆ ಗೀತೆಯಲ್ಲಿ. ಆದರೂ ಭಗವಂತನ ಅಪಾರವಾದ ಸಾಮರ್ಥ್ಯ ಎಂಥದ್ದು ಅಂದರೆ, ಇಂತಹ ಅನಂಶರಾದ ಚೇತನರನ್ನು ಕೂಡ ಅನೇಕ ವಿಧವಾಗಿ ವಿಭಾಗ ಮಾಡ್ತಾನಂತೆ. ವಿಭಾಗ ಮಾಡಿ ಭೋಗಗಳನ್ನು ಕೊಟ್ಟು ಭೋಗಾನಂತರ ಪುನಃ ಆ ಶರೀರದ ಜೊತೆ ಅದನ್ನು ಕಲಿಸಿಬಿಡ್ತಾನೆ. ಇದೊಂದು ಭಗವಂತನ ಅಪಾರವಾದ ಸಾಮರ್ಥ್ಯ, ಅಘಟ್ಟ ಘಟನಾ ಸಾಮರ್ಥ್ಯ ಭಗವಂತನದು ಅನ್ನುವಂತೆ ಭಗವಂತನ ಸಾಮರ್ಥ್ಯ ಚಿಂತನೆಯನ್ನು ವೇದವ್ಯಾಸ ದೇವರು ನಮಗೆ ಕಲ್ಪನೆಗೆ ಕೊಟ್ಟಿದ್ದಾರೆ ಪುರಾಣಗಳಲ್ಲಿ.
ಅದನ್ನು ಇಲ್ಲಿಗೆ ಚಿಂತನೆ. ಹೇಗದು ಭಗವಂತ ಅನಂಶರಾದ ಚೇತನರನ್ನು ಅಂಶ ವಿಭಾಗ ಮಾಡಿ ವಿಭಾಗ ಮಾಡಿ ಯಾವ ರೀತಿ ಸುಖ ಕೊಡ್ತಾನೆ, ಯಾವ ರೀತಿ ಅನುಭವಕ್ಕೆ ಕೊಡ್ತಾನೆ ಅನ್ನೋದನ್ನು ಸ್ವಪ್ನದಲ್ಲಿ ವಿಶೇಷವಾಗಿ ಕಾಣಬಹುದು. ಸ್ವಪ್ನ ಕಾಣುತ್ತಾನೆ ಮನುಷ್ಯ. ಸ್ವಪ್ನದಲ್ಲಿ ತಾನೇ ಇನ್ನೊಂದು ಯಾವುದೋ ದೇಹದಲ್ಲಿದ್ದಂತೆ ಕಾಣ್ತಾನೆ, ತನ್ನ ತಲೆ ಕತ್ತರಿಸಿದಂತೆ ಕಾಣ್ತಾನೆ. ಅವನ ತಲೆಯನ್ನು ಇಲ್ಲಿ ಕತ್ತರಿಸಿಲ್ಲ, ಅವನು ಸುರಕ್ಷಿತವಾಗಿಯೇ ಮಲಗಿದ್ದಾನೆ. ಆದರೆ ಕನಸಿನಲ್ಲಿ ಯಾವುದೋ ದೇಹದಲ್ಲಿದ್ದಾನೆ, ಅದಕ್ಕೇನೋ ಗಾಯ ಆದಾಗ ಕಾಣ್ತಾನೆ. ಆ ಶರೀರಕ್ಕೆ ಗಾಯ ಆದಾಗ ತಾನು ದುಃಖ ಪಡುವುದನ್ನು ಕಾಣ್ತಾನೆ, ಅದನ್ನು ಅನುಭವಿಸ್ತಾನೆ. ಅಲ್ಲಿ ಆ ಶರೀರದಲ್ಲಿ ಚೇತನ ಹೇಗೆ ಹೋದ? ಈ ಶರೀರದಲ್ಲಿದ್ದ ಚೇತನ ಆ ಶರೀರದಲ್ಲಿ ಇದ್ದು ಅದನ್ನು ಹೆಂಗೆ ಅನುಭವಿಸ್ತಾನೆ? ಸ್ವಪ್ನದಲ್ಲಿ ಅನುಭವಕ್ಕುಂಟಿರು ಬೇರೆ ಶರೀರ, ತಾನು ಎಲ್ಲಿಯೋ ಅಮೇರಿಕಾದಲ್ಲಿ ಸಂಚಾರ ಮಾಡುವಂತೆ ಕಾಣ್ತಾನೆ. ಅಮೇರಿಕಾದಲ್ಲಿ ಆ ಸ್ವಪ್ನದಲ್ಲಿ ಒಂದು ಥರದ ದೇಹ, ಆ ದೇಹದಲ್ಲಿ ನಿರಂಶರಾದ ದೇವರನ್ನು ವಿಭಾಗ ಮಾಡಿ ಒಂದು ಅಂಶವನ್ನು ಆ ಶರೀರದಲ್ಲಿಟ್ಟು ಅದು ಅಮೇರಿಕಾದಲ್ಲಿ ಸಂಚಾರ ಮಾಡುವಂತೆ ತೋರಿಸ್ತಾನೆ ಭಗವಂತ. ಇದು ಭಗವಂತನ ಅಪಾರವಾದ ಸಾಮರ್ಥ್ಯ. ಹೀಗೆ ಭಗವಂತನ ಸಾಮರ್ಥ್ಯ ವ್ಯಾಪ್ತಿಯನ್ನು ಚಿಂತನೆ ಮಾಡಬೇಕು ಅಂತಾರೆ. ಹೀಗೆ ನಿರಂಶರಾದರೂ ಕೂಡ ಸ್ವಪ್ನದಲ್ಲಿ ತಾನು ಆನೆಯಾದಂತೆ ಕಾಣ್ತಾನೆ, ತನಗೆ ಆನೆಯ ಜನ್ಮ ಬಂದಂತೆ ಕಾಣ್ತಾನೆ. ಆನೆಯ ಶರೀರ ಅಲ್ಲಿ ತಾನಿದ್ದೇನೆ ಅನ್ನುವುದನ್ನು ಅನುಭವಿಸ್ತಾನೆ. ತಾನಿದ್ದದ್ದು ಈ ಶರೀರದಲ್ಲಿ, ಆ ಶರೀರದ ಅನುಭವ ಅವನಿಗೆ ಹೇಗೆ ಬಂತು ಅಂದರೆ, ನಿರಂಶರಾದ ಚೇತನನ್ನು ವಿಭಾಗ ಮಾಡಿ ಆ ದೇಹದಲ್ಲಿ ಇಟ್ಟು ಆ ದೇಹದ ಅಭಿಮಾನವನ್ನು ಕೊಟ್ಟು ಆ ದೇಹದಿಂದ ಉತ್ಪನ್ನವಾದ ಸುಖ ದುಃಖಗಳನ್ನು ಅನುಭವಕ್ಕೆ ಕೊಡ್ತಾನೆ ಸ್ವಪ್ನದಲ್ಲಿ ಭಗವಂತ. ಇದೊಂದು ಭಗವಂತನ ಅಪಾರವಾದ ಸಾಮರ್ಥ್ಯ, ಅದ್ಭುತವಾದ ಸಾಮರ್ಥ್ಯ ಅನ್ನುವಂತೆ ಚಿಂತನೆಗೆ ಕೊಡ್ತಾರೆ. ಹೀಗೆ ಜಾಗರವಸ್ಥೆಯಲ್ಲಿ ಸ್ವಪ್ನಗಳು ವರಭೋಗಿಶಯನ ಶೇಷಶಾಯಿ ಆಗಿರತಕ್ಕಂತಹ ನಮ್ಮ ಹೃತ್ಕಮಲ ಮಧ್ಯ ನಿವಾಸಿಯಾಗಿರತಕ್ಕಂತಹ ಭಗವಂತ ಬಹುಪ್ರಕಾರ ವಿಭಾಗಗೈಸಿ ಜೀವರು ನಿರಂಶರಾದರೂ ಕೂಡ ಆ ನಿರಂಶ ಜೀವರನ್ನು ವಿಭಾಗ ಮಾಡಿ ನಿರಂಶ ಜೀವರ ಚಿತ್ ಶರೀರವನ್ನು ಸ್ವರೂಪ ದೇಹವನ್ನು ವಿಭಾಗ ಮಾಡಿ ಭೋಗ ಬಿಟ್ಟು ಆ ಬೇರೆ ಶರೀರಗಳಲ್ಲಿ ಅವರಿಗೆ ಒಂದು ಅಂಶವನ್ನು, ಈ ಜೀವದ ಒಂದು ಅಂಶವನ್ನು ಅಲ್ಲಿಟ್ಟು ಆ ಅನುಭವ ಸುಖವೋ ದುಃಖವೋ ಆ ಅನುಭವವನ್ನು ಕೊಟ್ಟು, ಮತ್ತು ಸುಷುಪ್ತಿ ಕಾಲದಲ್ಲಿ ಬೇರೆ ಯಾವ ಯಾವ ಚಿಂತನೆ ಇಲ್ಲ. ಸುಷುಪ್ತಿ ಗಾಢವಾಗಿರತಕ್ಕಂಥ ನಿದ್ರೆಯಲ್ಲಿ ಆ ಅಂಶಗಳನ್ನೆಲ್ಲ ತಂದು ಮತ್ತೆ ಬಿಂಬನಲ್ಲಿ ಆ ಸ್ವರೂಪ ದೇಹದಲ್ಲಿ ಸೇರಿಸಿಬಿಡ್ತಾನೆ. ಏನು ವಿಭಾಗ ಮಾಡಿದ್ನೋ ಆ ಅಂಶಗಳನ್ನು ತಂದು ಮತ್ತೆ ಜೀವರಲ್ಲಿ ಸೇರಿಸಿಬಿಡ್ತಾನೆ. ಹೀಗೆ ಸುಷುಪ್ತಿ ಕಾಲದಿ ಸ್ವಪ್ನದಲ್ಲಿ ಹೀಗೆ ವಿಭಾಗ ಮಾಡಿ ಬೇರೆ ಬೇರೆ ದೃಶ್ಯಗಳನ್ನು ತೋರಿಸಿ ಬೇರೆ ಬೇರೆ ದೇಹಗಳನ್ನು ಕೊಟ್ಟು ಆ ದೇಹದಲ್ಲಿ ಈ ಚೇತನನ್ನು ಒಂದು ಅಂಶದಿಂದ ಇಟ್ಟು ಸುಖ ದುಃಖಗಳನ್ನು ಕೊಟ್ಟು ಸ್ವಪ್ನ ಮುಗಿದು ಸುಷುಪ್ತಿಗೆ ಬರುವಾಗ ಗಾಢವಾದ ನಿದ್ರೆಯಲ್ಲಿ ಸಾಗರವ ನದಿ ಕೂಡುವಂತೆ ಇಲ್ಲಿಂದ ಹರಿದು ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ, ಸಮುದ್ರದಿಂದ ಆವಿಯಾಗಿ ಮೋಡವಾಗಿ ಹೋದ ನೀರು ಮಳೆಯಾಗಿ ಸುರಿದು ಮತ್ತೆ ಸಮುದ್ರವನ್ನು ಸೇರ್ತದೋ ಇಲ್ಲೋ, ಸಮುದ್ರದಿಂದ ಆವಿಯಾದ ನೀರು ಸಮುದ್ರವನ್ನೇ ಸೇರುವಂತೆ ಈ ಜೀವರ ಸ್ವರೂಪ ದೇಹದ ಅಂಶವನ್ನು ತೆಗೆದು ಆ ದೇಹದಲ್ಲಿಟ್ಟು ಆ ಅಂಶ ಮತ್ತೆ ಬಂದು ಇಲ್ಲೇ ಸೇರ್ತದೆ. ಸಮುದ್ರವನ್ನು ನದಿ ಸೇರುವಂತೆ ಆ ಅಂಶವನ್ನು ತಂದು ಮತ್ತೆ ಈ ಶರೀರಕ್ಕೆ ಕೂಡಿಸಿಬಿಡ್ತಾನೆ ದೇವರು. ಇದೊಂದು ಭಗವಂತನ ಅದ್ಭುತವಾದ ಸಾಮರ್ಥ್ಯ. ನದಿ ಕೂಡುವಂತೆ ವಿಯೋಗರಹಿತನು ಅವನು ಯಾವುದೇ ಅಂಶ ಎಷ್ಟೇ ವಿಭಾಗ ಮಾಡಿದರೂ ಕೂಡ ಆ ಎಲ್ಲದರಲ್ಲಿ ತಾನು ಬಿಂಬನಾಗಿ ಇದ್ದಾನೆ. ವಿಯೋಗರಹಿತ ಚೇತನರಿಂದ ಅವನಿಗೆ ವಿಯೋಗ ಯಾವ ಕಾಲಕ್ಕೂ ಇಲ್ಲ. ಎಲ್ಲ ಕಾಲದಲ್ಲಿ ಎಲ್ಲ ಅಂಶಗಳಲ್ಲಿ ಭಿನ್ನ ಮಾಡಿದ ಆ ಭಿನ್ನಾಂಶಗಳಲ್ಲಿಯೂ ಕೂಡ ನಿರಂಶರಾದ ಆ ಚೇತನರ ಮೂಲ ಸ್ವರೂಪದಲ್ಲಿಯೂ ಕೂಡ ವಿಯೋಗ ಅವನಿಗಿಲ್ಲ. ಎಲ್ಲ ಕಡೆಯಲ್ಲಿ ಎಲ್ಲ ಅಂಶಗಳಲ್ಲಿ ಭಗವಂತ ತಾನು ವಿಯೋಗರಹಿತನಾಗಿದ್ದು ಅಂಶಗಳ ಏಕತ್ರ ವೈರಿಸುವ ಆ ಭಿನ್ನಾಂಶಗಳನ್ನು ತಂದು ಮತ್ತೆ ಸ್ವರೂಪದಲ್ಲಿ ಸೇರಿಸಿ ಆ ಚೇತನನನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಹೀಗೆ ಭಗವಂತನ ಒಂದು ವ್ಯಾಪಾರ ಸಾಮರ್ಥ್ಯ, ಅಘಟ್ಟ ಘಟನಾ ಸಾಮರ್ಥ್ಯವನ್ನು ನಾವು ಚಿಂತಿಸಬೇಕು ಅನ್ನುವ ವಿಶೇಷವಾದ ಚಿಂತನೆಯನ್ನು ಆ ಸ್ವಪ್ನದಲ್ಲಿ ಕಾಣುವ ಆ ಸ್ವಪ್ನದ ಆ ದೇಹಗಳ ಅನುಭವದಲ್ಲಿಯೂ ಅವನ ವ್ಯಾಪ್ತಿ, ಅವನು ಎಷ್ಟೇ ನಿರಂಶನಾದರೂ ಕೂಡ ವಿಭಾಗ ಮಾಡಿದ ಆ ಭಿನ್ನಾಂಶದಲ್ಲಿಯೂ ಕೂಡ ಭಗವಂತ ತಾನು ವ್ಯಾಪ್ತನಾಗಿದ್ದಾನೆ ಎನ್ನುವ ವ್ಯಾಪ್ತಿ, ಅದರ ಜೊತೆಯಲ್ಲಿ ಇಂತಹ ಅಪಾರವಾದ ಸಾಮರ್ಥ್ಯ ಭಗವಂತನಿಗೆ ಉಂಟು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ ದಾಸರಾಯರು. ಮಧ್ವೇಶಾರ್ಪಣಮಸ್ತು.